ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀವಿ, ಅದುವೇ ಬ್ರೇಕ್ಫಾಸ್ಟ್ ರೆಸಿಪಿ, ಬಿಹಾರಿಯ ಡೋಕ್ಲಾ ರೆಸಿಪಿ ಅಥವಾ ದಾಲ್ ಕಿ ದುಲ್ಹನ್ ಅಂತ ಕೂಡ ಕರೀತಾರೆ. ಡೋಕ್ಲಿ ಮತ್ತು ತುಂಬಾ ಚೆನ್ನಾಗಿರುತ್ತದೆ ಇದು. ಬ್ರೇಕ್ಫಾಸ್ಟ್ಗಂತೂ ಒಳ್ಳೆ ರೆಸಿಪಿ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಯಾವಾಗೂ ಚಪಾತಿ ಪರೋಟ ತಿನ್ನೋ ಬದಲು ಈ ರೀತಿ ಕೂಡ ಮಾಡ್ಕೊಂಡು ತಿನ್ಬೋದು. ಈಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಗೋಧಿ ಹಿಟ್ಟು. ಗೋಧಿ ಹಿಟ್ಟಿಗೆ ತುಪ್ಪ ಮತ್ತು ನೀರು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡಿದ್ದೆ. ಹೆಸರು ಬೇಳೆ, ಅವರು ತೊಗರಿ ಬೇಳೆ ಹಾಕೋತಾರೆ, ನಾವು ಚೇಂಜ್ ಮಾಡಿ ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ತೊಗರಿ ಬೇಳೆ ಬೇಕಾದ್ರೂ ನೀವು ಹಾಕೋಬೋದು. ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಕುಕ್ಕಿಂಗ್ ಆಯಿಲ್, ಕರಿಬೇವಿನ ಸೊಪ್ಪು, ಈರುಳ್ಳಿ, ಅಚ್ಚ ಖಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ಸಾಸಿವೆ ಮತ್ತು ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಇಂಗು, ಟೊಮೊಟೊ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಮೊದಲನೇದಾಗಿ ಬೇಳೆನ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಎರಡು ಮೂರು ಸಲ ಇದನ್ನು ಕ್ಲೀನಾಗಿ ವಾಶ್ ಮಾಡಿ ತೊಳ್ಕೊಳ್ಳೋಣ. ನೋಡಿ, ತೊಳ್ಕೊಂಡಾಗಿದೆ. ಒಲೆ ಮೇಲೆ ತಪ್ಪಲೆ ಹಾಕ್ಕೊಂಡು ಇಲ್ಲಿ ನೀರು ಬಾಯ್ಲ್ ಆಗ್ತಿದೆ, ಅದಕ್ಕೆ ಸೇರಿಸ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕೋಣ, ಚೆನ್ನಾಗಿ ಕಟ್ಟು ಬರುತ್ತೆ. ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ ಇದಕ್ಕೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂದ್ಸಲ ಕೈ ಆಡಿಸ್ಕೊಳ್ಳೋಣ. ಈಗ ಇದು ಚೆನ್ನಾಗಿ ಕಟ್ಟು ಬರಲಿ. ಈಗ ಗೋಧಿ ಹಿಟ್ಟು ತಗೊಳ್ಳೋಣ. ಈಗ ಉಂಡೆ ಕಟ್ಕೊಳ್ಳೋಣ ಒಂದು. ನೋಡಿ, ಈ ರೀತಿ ಕಟ್ಕೊಂಡು ಮೊದಲಿಗೆ ಚಪಾತಿ ಥರ ಒತ್ಕೊಳ್ಳೋಣ. ತುಂಬ ದಪ್ಪನೂ ಬೇಡ, ತುಂಬ ತೆಳ್ಳಗೂ ಬೇಡ, ಮೀಡಿಯಮ್ ಇದರಲ್ಲಿ ಒತ್ಕೊಳ್ಳೋಣ. ಈ ಥರ ಕಪ್ ತಗೊಂಡು ಎಲ್ಲನೂ ಈ ರೀತಿ ಕಟ್ ಮಾಡ್ಕೊಳ್ಳೋಣ ರೌಂಡಿಗೆ ಮೊದಲಿಗೆ. ಈಗ ನೀರಿಗೆ ಹಚ್ಕೊಂಡು ನೋಡಿ, ತುದಿ ಈ ರೀತಿ ನಾಲ್ಕು ತುದಿನೂ ಹಿಂಗೆ ನೀರಿಗೆ ಹಚ್ಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ಈ ರೀತಿ ಪ್ರೆಸ್ ಮಾಡ್ಕೊಂಡು ಇಕ್ಕೊಳ್ಳೋಣ ಎಲ್ಲನೂ ಒಂದು ತಟ್ಟೆ. ಇದೇ ರೀತಿ ಮಿಕ್ಕಿದ್ದೆಲ್ಲ ಮಾಡಿ ಇಕ್ಕೊಳ್ಳೋಣ ಮೊದಲಿಗೆ. ನೋಡಿ, ಗೋಧಿ ಗೋಧಿ ಹಿಟ್ಟಲ್ಲಿ ಇವೆ ಇಷ್ಟನ್ನು ಹುರ್ಕೊಂಡು ಇಟ್ಕೊಂಡಿದ್ದೆ. ಈಗ ಒಲೆ ಮೇಲೆ ಬೇಯಕ್ಕೆ ಹೆಸರು ಬೇಳೆ ಚೆನ್ನಾಗಿ ನೋಡಿ ಕಟ್ಟಾಗಿದೆ. ಈಗ ಇದನ್ನು ಒಂದು ತಪ್ಪಲೆಗೆ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಈಗ ತಪ್ಪಲೆಗೆ ಹಾಕ್ಕೋತಾ ಇದ್ದೀವಿ. ಚೆನ್ನಾಗಿ ಕಟ್ಟೆ ಬಂದಿದೆ. ಈಗ ಅದೇ ತಪ್ಪಲೆ ಇಟ್ಕೊಂಡಿದ್ದೆ. ಈಗ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಕುಕ್ಕಿಂಗ್ ಆಯಿಲ್ ಬದಲು ತುಪ್ಪ ಕೂಡ ಹಾಕ್ಕೋಬೋದು. ಈಗ ಎಣ್ಣೆ ಕಾಯ್ದಿದೆ, ಜೀರಿಗೆ ಹಾಗೂ ಸಾಸಿವೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ಮಕ್ಳಿಗೆ ಏನಾರು ಮಾಡಿಕೊಟ್ರೆ ಹಸಿ ಮೆಣಸಿನ್ಕಾಯಿನ ಸ್ಲಿಪ್ ಮಾಡ್ಕೋಬೋದು. ಬೇಕಾದ್ರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನೂ ಕೂಡ ತಿಂದೇ ಇರೋದು ಇದಕ್ಕೆ ಸ್ಲಿಪ್ ಮಾಡ್ಬೋದು. ಈಗ ಒಂದ್ಸಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ, ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದ್ಸಲ ಕೈ ಆಡಿಸ್ಕೊಳ್ಳೋಣ. ಎಣ್ಣೆಯಲ್ಲಿ ಫ್ರೈ ಆಗಲಿ. ಈಗ ಈರುಳ್ಳಿ ಸೇರಿಸ್ಕೊಳ್ಳೋಣ. ಈರುಳ್ಳಿ ಎಣ್ಣೆಯಲ್ಲಿ ಬಾಯ್ಲ್ ಆಗಲಿ. ಈಗ ಟೊಮೊಟೊ ಸೇರಿಸ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೊಟೊ ಬಾಯ್ಲ್ ಆಗಲಿ, ಸ್ವಲ್ಪ ಮ್ಯಾಶ್ ಚೆನ್ನಾಗಿ ಬಾಯ್ಲಿ ಬಾಯ್ಲ್ ಆಗಬೇಕು. ಈಗ ಅರಿಶಿನ ಹಾಕ್ಕೊಳ್ಳೋಣ ಸ್ವಲ್ಪ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳೋಣ. ಆಗಲೇ ಹಾಕಿದೆ, ಒಂಚೂರು ಹಾಕ್ಕೊಳ್ಳೋಣ ಈ ಒಗ್ಗರಣೆಗೆ ಮಾತ್ರ. ಈಗ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಮಿಕ್ಸ್ ಮಾಡಿ. ಈಗ ಹೆಸರು ಬೇಳೆ ಕಟ್ಟನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಆ ಬೌಲ್ಗೂ ಕೂಡ ನೀರು ಸೇರ್ಸ್ ಹಾಕೊಂಡು ಸೇರಿಸ್ಕೊಳ್ಳೋಣ. ಈಗ ಮಿಕ್ಸ್ ಮಾಡಿ ನೋಡೋಣ. ಏನಾರ ಗಟ್ಟಿಗಿದ್ರೆ ನೀರು ಹಾಕ್ಕೋಬೋದು, ಆಮೇಲೂ ಕೂಡ ಗಟ್ಟಿ ಆಗುತ್ತೆ. ಈಗ ಒಂದು ಸ್ವಲ್ಪ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ.
ನೋಡಿ, ಈಗ ಮಳ್ತೈತೆ. ಈಗ ದಾಲ್ ಕಿ ದುಲ್ಹನ್ ಬಿಟ್ಕೊಳ್ಳೋಣ, ಒಂದೊಂದೇ ಬಿಟ್ಕೊಳ್ಳೋಣ ಎಲ್ಲವನ್ನು. ನೋಡಿ, ಈಗೆಲ್ಲ ಹಾಕೊಂಡಿದೆ. ಇದು ಚೆನ್ನಾಗಿ ಬಾಯ್ಲಾಗಲಿ. ಈಗ ಚೋಟೆಯನ್ನು ಆಡ್ಸೋದು ಬೇಡ, ಅದು ತೇಲ್ಬೇಕು. ಈಗ ತಟ್ಟೆ ಮುಚ್ಚೋಣ. ನೋಡಿ, ಚೆನ್ನಾಗಿ ಈಗ ಬಾಯ್ಲಾಗಿದೆ, ಒಂದು ಹತ್ತು ನಿಮಿಷ ಆಗಿದೆ, ತುಂಬ ಚೆನ್ನಾಗಾಗಿದೆ. ಈಗ ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಅದಕ್ಕೆ ಮುಂಚೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕಡೆಯದಾಗಿ ನೋಡಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದ್ಸಲ ಚೋಟ ಆಡಿಸ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿದೆ. ಈಗ ಸ್ಟವ್ನ ಆಫ್ ಮಾಡ್ಕೊಂಡು ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವಿಂಗ್ ತಟ್ಟೆಗೆ ಸರ್ವ್ ಆಗಿದೆ. ತುಂಬಾ ಚೆನ್ನಾಗಿದೆ. ಬೇಕ್ ಬ್ರೇಕ್ಫಾಸ್ಟ್ಗೆ, ಸಂಜೆ ಡಿನ್ನರ್ಗೆ ತುಂಬ ಸೂಪರಾಗಿ ಯಮ್ಮಿಯಾಗಿರುತ್ತದೆ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾವಾಗೂ ಚಪಾತಿ, ಪೂರಿ, ಪರೋಟ ಬದಲು ಈ ರೀತಿಯೂ ಕೂಡ ಗೋಧಿ ಹಿಟ್ಟಿನಲ್ಲಿ ಬಿಹಾರಿಯ ರೆಸಿಪಿ ದಾಲ್ ಕಾ ದುಲ್ಹನ್ ಅಥವಾ ಪೇಟಿ ಅಥವಾ ಡೋಕ್ಲಿ ಅಂತ ಕೂಡ ಕರೀತಾರೆ. ಸೊ ಕನ್ನಡದಲ್ಲಿ ಇದಕ್ಕೆ ಏನು ಹೆಸರು ಇರ್ಬೋದು ಅಂತ ನೀವೇ ಗೆಸ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸೊ ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ.
ನೋಡಿ, ಈಗ ಟೇಸ್ಟ್ ಮಾಡ್ತಿದ್ದೀನಿ. ಸೊ ದಾಲ್ ಕಿ ದುಲ್ಹನ್ ಬೊಂಬಾಟಾಗಿದೆ, ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಸೊ ಅವರು ತೊಗರಿಬೇಳೆ ಹಾಕಿದ್ರು, ನಾನು ಹೆಸರು ಬೇಳೆ ಹಾಕಿದ್ದೆ. ಹೆಸರುಬೇಳೆ ತುಂಬ ಟೇಸ್ಟ್ ಕೊಡುತ್ತೆ. ಬಿಹಾರಿಯ ದಾಲ್ ಕಿ ದುಲ್ಹನ್ ಅಥವಾ ಪೀಟಿ ಅಥವಾ ಡೋಕ್ಲಿ ಅಂತ ಕೂಡ ಕರೀತಾರೆ. ತುಂಬ ಚೆನ್ನಾಗಿರುತ್ತದೆ ಬ್ರೇಕ್ಫಾಸ್ಟ್ಗೆ, ಲಂಚ್ ಲಂಚಿಗೆ, ಡಿನ್ನರ್ಗೆಲ್ಲ. ಮಕ್ಳಿಗಂತೂ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತದೆ. ಚಪಾತಿ ಪೂರಿ ಬದಲು ಈ ರೀತಿ ಕೂಡ ಮಾಡಿಕೊಡಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching.